ಉತ್ತರ ಭಾರತದಲ್ಲೂ ಕೂಡ ಒಂದು ಕುಂಭಮೇಳ ನಡೀತಾ ಇದೆ. ಅಲ್ಲಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಅದೇ ನಿಟ್ಟಿನಲ್ಲಿ ಕರ್ನಾಟಕದ ಟಿ ನರಸೀಪುರದಲ್ಲೂ ಕೂಡ ವಿಶೇಷವಾಗಿ ಮೂರು ವರ್ಷಕ್ಕೊಮ್ಮೆ ಬರುವಂಥ ಕುಂಭಮೇಳ ನಡೀತಾ ಇದೆ. ಈಗಾಗಲೇ ಈ ಕುಂಭಮೇಳಕ್ಕೆ ಹಲವಾರು ಸಂಖ್ಯೆಯಲ್ಲಿ ಜನ ಸೇರಿದ್ದು, ನಾನಿವತ್ತು ಪ್ರಮುಖವಾದ ಸ್ಥಳ ಆಗಿರುವಂಥ ಏನು ಮೂರು ನದಿಗಳು ಸೇರುವಂಥ ತ್ರಿವೇಣಿ ಸಂಗಮದಲ್ಲಿದ್ದೇನೆ. ನಾನು ನಿಮಗೆ ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೇನೆ. ದೃಶ್ಯದಲ್ಲಿ ನಾವು ಗಮನಿಸ್ಬೋದು, ಈಗಾಗಲೇ ಟಿ ನರಸೀಪುರದಲ್ಲಿ ನಡೆಯುವಂಥ ಕುಂಭಮೇಳಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದು, ಏನು ಆದಿಚುಂಚನಗಿರಿ ಹಾಗೂ ಏನು ಸುತ್ತೂರು ಶ್ರೀಗಳ ನೇತೃತ್ವದಲ್ಲಿ ಈ ಒಂದು ಮಹಾಕುಂಭಮೇಳ ನಡೆಯುತ್ತೆ. ಮೂರು ವರ್ಷಗಳಿಗೊಮ್ಮೆ ಬರುವಂಥ ಈ ಕುಂಭಮೇಳವು ಅತಿ ಹೆಚ್ಚು ಜನಸಂಖ್ಯೆಯಿಂದ ಕೂಡಿದ್ದು, ಈಗಾಗಲೇ ಜನಗಳು ಬಂದು ಸೇರಿದ್ದಾರೆ. ಏನು ತ್ರಿವೇಣಿ ಸಂಗಮವಾಗಿರುವಂಥ ಅಂದರೆ ಈ ಕಾವೇರಿ, ಕಪಿಲ ಮತ್ತು ಸ್ಫಟಿಕ ನದಿಗಳು ಸೇರುವಂಥ ಪ್ರಮುಖ ಸ್ಥಳ ಇದಾಗಿದ್ದು, ಏನು ನದಿಯ ಪ್ರಮುಖ ಘಟ್ಟ ಅಂತ ಹೇಳಲಾಗುತ್ತೆ. ಈ ಒಂದು ನಂದಿ ಗಂಬ ಇರುವಂಥ ಪ್ರಮುಖ ಸ್ಥಳವನ್ನು ಪ್ರ ಏನು ಹಲವಾರು ಮೂರು ವರ್ಷಗಳಿಗೊಮ್ಮೆ ಬರುವಂಥ ಈ ಒಂದು ಪುಣ್ಯ ದಿನದಂದು ಸ್ನಾನ ಮಾಡಿದರೆ ಶುಭವಾಗುತ್ತೆ ಅಂತ ಧಾರ್ಮಿಕವಾಗಿ ಹಿಂದೂ ಹಿಂದೂ ಪರಂಪರೆ ನಂಬ್ಕೊಂಡು ಬಂದಿದೆ. ಅದೇ ನಿಟ್ಟಿನಲ್ಲಿ ಈ ವರ್ಷವೂ ಕೂಡ ಈ ಒಂದು ಕುಂಭಮೇಳಕ್ಕೆ ಜನ ಸೇರಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇನ್ನು ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ ಬರುವಂಥ ವಿ ವಿ ಐ ಪಿಗಳಿಗಾಗಿ ಈ ಒಂದು ವಿಶೇಷವಾದ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಮರಳು ಮೂಟೆಗಳನ್ನು ಇಟ್ಟು ಇಲ್ಲಿಂದ ಆ ನಂದಿ ಆ ಒಂದು ಗಂಬಕ್ಕೆ ಸ್ನಾನ ಅಂದರೆ ಒಂದು ನಮಸ್ಕಾರವನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಈ ಮೂರು ಪ್ರಮುಖ ದೇವಾಲಯಗಳೇನಿದೆ, ಏನು ಗುಂಜ ನರಸಿಂಹಸ್ವಾಮಿ ದೇವಾಲಯ ಆಗಿರ್ಬೋದು, ಇಲ್ಲ ಆ ಇಲ್ಲೊಂದು ಎರಡು ದೇವಸ್ಥಾನಗಳನ್ನು ಕಾಣ್ಬೋದಾಗಿದೆ. ಆ ದೇವ ದೇವಾಲಯಗಳಲ್ಲೂ ಕೂಡ ಸ್ನಾನಕ್ಕಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇನ್ನೊಂದು ಕಡೆ ಜನಗಳಿಗೆ ಸ್ನಾನ ಮಾಡಲಿಕ್ಕಾಗಿ ಆ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಸ್ಪೆಷಲಿ ಮಹಿಳೆಯರಿಗಾಗಿ ವಿಶೇಷ ಕೊಠಡಿಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದ್ದು, ಈಗಾಗಲೇ ಸ್ನಾನ ಮಾಡ್ತಿರುವಂಥ ಭಕ್ತಾದಿಗಳಿಗೆ ಒಂದು ಬ್ಯಾರಿಗೇಟ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಣತಿ ದೂರದಲ್ಲಿ ಮಾತ್ರ ಸ್ನಾನವನ್ನು ಮಾಡಬಹುದು. ಆ ಆಳ ಇರುವ ಜಾಗಕ್ಕೆ ಏನು ಪ್ರವಾಸಿಗರಾಗಿರ್ಬೋದು, ಇಲ್ಲಿ ಬರುವಂಥ ಭಕ್ತಾದಿಗಳು ಬರದೇ ಇರಲಿ ಅನ್ನೋ ನಿಟ್ಟಿನಲ್ಲಿ ಬ್ಯಾರಿಗೇಟ್ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ಇನ್ನು ಏನು ಪೊಲೀಸರ ಒಂದು ಬಿಗಿ ಬಂದೋಬಸ್ತ್ನಲ್ಲಿ ಈ ಈ ವರ್ಷದ ಅಂದರೆ ಈ ಬಾರಿಯ ಒಂದು ಕುಂಭಮೇಳ ನಡೀತಾ ಇದ್ದು, ಈ ಮೇಳಕ್ಕೆ ಹಲವಾರು ಬಗೆ ಬಗೆಯ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಲಾಗುತ್ತೆ ಮತ್ತು ಎರಡು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಗಳಿಗೆ ರಾಜ್ಯದ ಅನೇಕ ದೊಡ್ಡ ದೊಡ್ಡ ನಾಯಕರುಗಳು ಕೂಡ ಬಂದು ಭಾಗವಹಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಪ್ರಮುಖವಾಗಿ ರಾಜ್ಯದ ಅನೇಕ ಸ್ವಾಮೀಜಿಗಳು ಬಂದು ಈ ಒಂದು ವಿಶೇಷವಾದ ಕುಂಭಮೇಳಕ್ಕೆ ಭೇಟಿ ನೀಡ್ತಾರೆ ಅಂತಾನು ಹೇಳ್ಬೋದಾಗಿದೆ. ಈಗ ನಾವು ಗಮನಿಸ್ತಾ ಇರುವಂಥ ದೇವಾಲಯಕ್ಕೂ ಕೂಡ ಒಂದು ವಿಶೇಷವಾದ ಬ್ಯಾರಿಗೇಟ್ನ ಹಾಕಿ ಅಲ್ಲೂ ಕೂಡ ಏನು ಬಿಗಿ ಭದ್ರತೆಯನ್ನು ಮಾಡಲಾಗಿದೆ. ಮತ್ತು ಸ್ನಾನ ಮಾಡಲಿಕ್ಕೆ ಬರುವಂಥ ಭಕ್ತಾದಿಗಳಿಗೆ ತೊಂದರೆ ಆದರೆ ಅಕಸ್ಮಾತ್ ಅವರು ನೀರಿನಲ್ಲಿ ಏನಾದರೂ ಮುಳುಗುವಂಥ ಪ್ರಸಂಗ ಬಂತು ಅಂತ ಹೇಳಿದ್ರೆ ಏನು ನುರಿತ ಈಜುದಾರರು ಇದ್ದಾರೆ, ಅವರು ಕೂಡ ಬಂದು ಕಾಪಾಡುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ಒಟ್ಟಾರೆ ಹೇಳೋದಾದರೆ ಈ ಬಾರಿಯ ಕುಂಭಮೇಳದಲ್ಲಿ ವಿಶೇಷವಾಗಿ ಅನೇಕ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಹದಿಮೂರು ಹದಿಮೂರನೇ ಮಹಾಕುಂಭಮೇಳಕ್ಕೆ ವಿಶೇಷವಾಗಿ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಅಂದರೆ ಬರುವಂಥ ಭಕ್ತಾದಿಗಳಿಗಾಗ್ಬೋದು ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ಬೋದು ಅಥವಾ ಏನು ಈ ಕೊರೋನಾ ಟೈಮ್ನಲ್ಲಿ ಒಂದು ವರ್ಷ ಏನು ನಡೀಲಿಲ್ಲ ಕುಂಭಮೇಳ, ಅದನ್ನು ಈ ಬಾರಿ ಅದ್ಧೂರಿಗೆ ಆಚರಣೆ ಮಾಡಲಿಕ್ಕಾಗಿ ಈ ಬಾರಿಯ ಒಂದು ಕುಂಭಮೇಳವನ್ನು ಆಯೋಜನೆ ಮಾಡಲಾಗಿದೆ. ಕ್ಯಾಮರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಅಭಿ ಅಭಿ ಒಂದ್ ಸ್ವಲ್ಪ ಅಭಿ ಅಣ್ಣ ಕೈ ತೆಗಿ.
ಅವ್ರಿಗೆ ದೀರ್ಘ ಕೇಳಪ್ಪ.
ಅಭಿ ಅಣ್ಣ, ಅಭಿ ಅಣ್ಣ, ಒಂದ್ ಸ್ವಲ್ಪ ಫೋನ್ ಆ ಕಡೆ ಇಡಿ.
ಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಮಂದಾಕಿನಿ ಸಲಿಲಚಂದನಾಯ ನಮಃ ಶಿವಾಯ.
ಕ್ಯಾಮ್ರಾ ಹಿಂದೆ ಬನ್ನಿ.
ಸೂರ್ಯಾಯ ದಕ್ಷಾಧ್ವರನಾಶಕಾಯ ಶ್ರೀನೀಲಕಂಠಾಯ
ಕರುಣ ಬಂತು.
ಇಲ್ಲ, ಜಾಗ ಎಲ್ಲ ಕಮ್ಮಿ ಸರ್.
ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ.
ಹಾ, ನಾವ್ ಹಿಂದೆ ಹೋಗೋಣ ಬನ್ನಿ ಈಗ.
ಕಾವೇರಿ ಮಾತಾ ಕಿ, ಕಪಿಲಾ ಮಾತಾ ಕಿ, ಸ್ಫಟಿಕ ಸರೋವರ ಸ್ವಾಮಿ ಕಿ.
ಹಾ,
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ.
ಇವ್ರು ಬಂದ್ಬಿಡ್ಲಿ.